ಅಂಬಲಿಗೋಳ ಜಲಾಶಯದ ಹಿನ್ನೀರಿನಲ್ಲಿ ಹುಲಿಯ ಮೃತದೇಹ ಪತ್ತೆಯಾಗಿದೆ. ಶಿವಮೊಗ್ಗ ಸಾಗರ ಅರಣ್ಯ ವಿಭಾಗದ ಅಂಬಲಿಗೋಳ ವಲಯ ವ್ಯಾಪ್ತಿಯ ಸರ್ವೆ ನಂಬರ್ 59ರ ಬೈರಾಪುರ ಗ್ರಾಮದ ಬಳಿ ಈ ಮೃತದೇಹ ಪತ್ತೆಯಾಗಿದ್ದು, ಸಾಕಷ್ಟು ಅನುಮಾನಗಳು ವ್ಯಕ್ತವಾಗತೊಡಗಿವೆ. ಸೋಮವಾರ ಸಂಜೆ ಹುಲಿಯ ಮೃತದೇಹ ಜಲಾಶಯದಲ್ಲಿ ತೇಲ್ತಾ ಇರೋದನ್ನ ಗಮನಿಸಿದ ಸ್ಥಳೀಯರು ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದರು. ಅಂದಾಜು 8ರಿಂದ 10 ವರ್ಷ ವಯಸ್ಸಿನ ಗಂಡು ಹುಲಿ ಮೃತಪಟ್ಟಿದೆ. ಹುಲಿಯನ್ನ ಗುಂಡು ಹೊಡೆದು ಕೊಂದು ಅಂಬಲಿಗೋಳ ಜಲಾಶಯದ ಹಿನ್ನೀರು ಪ್ರದೇಶಕ್ಕೆ ಎಸೆದು ಹೋಗಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಈ ಭಾಗದಲ್ಲಿ ಹುಲಿಗಳು ಇಲ್ಲದೆ ಇರೋದು, ಈಗ ಜಲಾಶಯದ ಹಿನ್ನೀರಿನಲ್ಲಿ ಕಂಡು ಬಂದಿರೋದು ಶೆಟ್ಟಿಹಳ್ಳಿ ಅಥವಾ ಭದ್ರಾ ಅಭಯಾರಣ್ಯದಿಂದ ಬಂದಿರಬಹುದು ಎಂದು ಹೇಳಲಾಗ್ತಾ ಇದೆ. ಉಂಬ್ಳೆಬೈಲು ಲಕ್ಕವಳ್ಳಿ ಅರಣ್ಯದಲ್ಲಿ ಹುಲಿಯನ್ನ ಗುಂಡು ಹಾರಿಸಿಕೊಂಡು ಇಲ್ಲಿಗೆ ಎಸೆದು ಹೋಗಿರಬಹುದೆಂಬ ಅನುಮಾನ ಈಗ ಕಾಡ್ತಾ ಇದೆ. ಹುಲಿಯ ಮರಣೋತ್ತರ ಪರೀಕ್ಷೆ ಮಂಗಳವಾರ ನಡೆದಿದೆ. ಹುಲಿಯ ಕುತ್ತಿಗೆ, ಗಂಟಲು ಭಾಗದಲ್ಲಿ ಗುಂಡು ಗಾಯದ ಗುರುತುಗಳು ಪತ್ತೆಯಾಗಿವೆ. ಕಾಡು ಹಂದಿ, ಜಿಂಕೆ ಬೇಟೆಯಾಡಲು ಬಳಸುವ ನಾಡಬಂದೂಕು ಬಳಸಿ ಹುಲಿ ಕೊಂದಿರುವ ಶಂಕೆ ವ್ಯಕ್ತವಾಗ್ತಾ ಇದೆ.
ಶಿವಮೊಗ್ಗ ಸಾಗರ ಅರಣ್ಯ ವಿಭಾಗದ ಅಂಬಲಿಗೋಳ ವಲಯ ವ್ಯಾಪ್ತಿಯ ಸರ್ವೆ ನಂಬರ್ 59ರ ಬೈರಾಪುರ ಗ್ರಾಮದ ಬಳಿ ಹುಲಿ ಮೃತದೇಹ ಪತ್ತೆಯಾಗಿದೆ. ಪತ್ತೆಯಾಗಿರುವಂತಹ ಮೃತದೇಹ ಸಾಕಷ್ಟು ಅನುಮಾನಗಳಿಗೆ ಈಡು ಮಾಡಿದೆ. ಸೋಮವಾರ ಸಂಜೆ ಹುಲಿಯ ಮೃತದೇಹ ಜಲಾಶಯದಲ್ಲಿ ತೇಲ್ತಾ ಇರೋದನ್ನ ಗಮನಿಸಿದಂತಹ ಸ್ಥಳೀಯರು ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ನೀಡಿದ್ದಾರೆ. ಇದನ್ನ ಕಂಡಂತಹ ಅರಣ್ಯ ಇಲಾಖೆಯವರು ಈ ಮೃತಪಟ್ಟಂತಹ ಹುಲಿಗೆ 8ರಿಂದ 10 ವರ್ಷವಿರಬಹುದು ಎಂದು ಅಂದಾಜಿಸಿದ್ದಾರೆ. ಹುಲಿಯನ್ನ ಗುಂಡು ಹೊಡೆದು ಕೊಂದು ಅಂಬಲಿಗೋಳ ಜಲಾಶಯದ ಹಿನ್ನೀರು ಪ್ರದೇಶಕ್ಕೆ ಎಸೆದು ಹೋಗಿರುವಂತಹ ಶಂಕೆ ಇದೀಗ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಸಾಮಾನ್ಯವಾಗಿ ಈ ಭಾಗದಲ್ಲಿ ಹುಲಿಗಳು ಕಂಡು ಬಂದಿಲ್ಲ ಅಂತ ಹೇಳಿ ಅಲ್ಲಿಯ ಸ್ಥಳೀಯರು ಹೇಳ್ತಾ ಇದ್ದಾರೆ. ಈ ಭಾಗದಲ್ಲಿ ಹುಲಿಗಳು ಇಲ್ಲದೆ ಇರೋದು ಈಗ ಜಲಾಶಯದ ಹಿನ್ನೀರಿನಲ್ಲಿ ಕಂಡು ಬಂದಿರೋದು ಶೆಟ್ಟಿಹಳ್ಳಿ ಅಥವಾ ಭದ್ರಾ ಅಭಯಾರಣ್ಯದಿಂದ ಬಂದಿರಬಹುದು ಅಂತ ಹೇಳಲಾಗ್ತಾ ಇದೆ. ಈ ಹುಲಿಗೆ ಗುಂಡು ಹಾರಿಸಿದಂತವರು ಉಂಬ್ಳೆಬೈಲು ಲಕ್ಕವಳ್ಳಿ ಅರಣ್ಯ ಪ್ರದೇಶದಲ್ಲಿ ಹುಲಿಯನ್ನ ಗುಂಡು ಹಾರಿಸಿ ಕೊಂದು ಇಲ್ಲಿಗೆ ಯಾವುದೇ ರೀತಿಯಾದಂತಹ ಅನುಮಾನ ಬರಬಾರದು ಅಂತ ಹೇಳಿ ಎಸೆದು ಹೋಗಿರಬಹುದು ಅನ್ನುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಈ ಹುಲಿಯ ಮರಣೋತ್ತರ ಪರೀಕ್ಷೆ ಮಂಗಳವಾರ ನಡೆದಿದೆ. ಮರಣೋತ್ತರ ಪರೀಕ್ಷೆಯಲ್ಲಿ ಹುಲಿಯ ಕುತ್ತಿಗೆ ಹಾಗೂ ಗಂಟಲಿನ ಭಾಗದಲ್ಲಿ ಗುಂಡು ಹಾರಿಸಿ ಗಾಯದ ಗುರುತುಗಳು ಕೂಡ ಮರಣೋತ್ತರ ಪರೀಕ್ಷೆಯಲ್ಲಿ ಪತ್ತೆಯಾಗಿದೆ. ಯಾರೋ ಕಾಡು ಹಂದಿ ಅಥವಾ ಜಿಂಕೆಯನ್ನ ಬೇಟೆಯಾಡೋದಕ್ಕೆ ಬಂದಂತಹ ಆ ಕಡೆಯ ಸ್ಥಳೀಯರು ನಾಡ ಬಂದೂಕನ್ನ ಬೆಳೆಸಿ ಹುಲಿಯನ್ನ ಕೊಂದಿರಬಹುದು. ಆ ನಂತರದಲ್ಲಿ ಅನುಮಾನ ವ್ಯಕ್ತವಾಗಬಾರದು ಅಂತ ಹೇಳಿ ಈ ಪ್ರದೇಶದಲ್ಲಿ ಹುಲಿಯನ್ನ ಬಿಸಾಕಿ ಹೋಗಿರುವಂತಹ ಅನುಮಾನಗಳು ಇದೀಗ ವ್ಯಕ್ತವಾಗ್ತಾ ಇದೆ. ಮುಂದಿನ ದಿನದ ತನಿಖೆಗಳಲ್ಲಿ ಎಲ್ಲಾ ವಿಷಯಗಳು ಕೂಡ ಹೊರಬರಲಿದೆ.